ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಆರಾಧನೆಗೆ? ಏನಪ್ಪ ಮಾಡಿಬಿಟ್ಲು ಅಮ್ಮು? ಏನಾಯಿತು ಆರಾಧನೆಗೆ? ಜುಂತರ್ ಮೇ ಬಂಪರ್ ಅನ್ನೋ ರೀತಿ ಜುಟಾಪಟಿಗೆ ಜುಟಾಪಟಿ ಸಿಗಿಸಿ ಸರಿಯಾಗಿ ಮುಟ್ಟು ನೋಡ್ಕೊಳ್ಳೋ ಹಾಗೆ ಕೊಟ್ಟೆ ಬಿಡ್ತಾಳೆ ಆರಾಧನಾ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಶಾಂತ್ ಆರಾಧನಾಗೆ ಕಾಲ್ ಮಾಡ್ತಾರೆ. ಊಟ ಆಯಿತಾ? ನಾನು ಕೂಡ ಊಟ ಮಾಡಿ ಕೂತ್ಕೊಂಡಿದ್ದೇನೆ, ಇಬ್ಬರು ಕೂಡ ಒಟ್ಟಿಗೆ ಊಟ ಮಾಡೋಣ, ವಿಡಿಯೋ ಕಾಲಿಂಗ್ ಆನ್ ಮಾಡಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಊಟ ತೊಗೊಂಡು ಬರ್ತೀನಿ ಅಂತ ಫೋನ್ ತೊಗೊಂಡು ಹೋಗ್ತಾಳೆ. ಏನಪ್ಪ ಇದು, ಡೈನಿಂಗ್ ಟೇಬಲ್ ಮೇಲೆ ಇವತ್ತು ಪಾತ್ರೆಯಲ್ಲಿ ಊಟ ಇದೆಯಲ್ಲ ಅಂತ ಆಶ್ಚರ್ಯ ಆಗುತ್ತೆ. ಯಾಕಂದರೆ ಯಾವಾಗಲೂ ಕೂಡ ಅವಳಿಗೆ ಯಾರೂ ಊಟ ಇಡ್ತಾ ಇರಲಿಲ್ಲ. ನಂತರ ತಟ್ಟೆಗೆ ಹಾಕೋತಾಳೆ. ಅದರ ನಡುವೆ ಎದುರುಗಡೆ ಅಮ್ಮು ಬರ್ತಾಳೆ, ನಗ್ತಾ ಇದ್ದಾಳೆ. ನೋಡದೆ ಒಂದು ಲುಕ್ ಕೊಟ್ಟು ಏನೂ ಮಾತಾಡದೆ ಅಲ್ಲಿಂದ ರೂಮ್ಗೆ ಹೋಗ್ತಾಳೆ. ಹೋಗಿದೆ ಊಟ ತೊಗೊಂಡು ಬಂದರೆ ಎಷ್ಟೊಂದು ಹೊಟ್ಟೆ ಹಸುವಾಗ್ತಿತ್ತು ಗೊತ್ತಾ? ಬೇಗ ಊಟ ಮಾಡೋಣ ಅಂತ ಹೇಳಿ ತಟ್ಟೆಗೆ ರೆಡಿ ಆಗಿ ಸುಶಾಂತ್ ಇದ್ದಾನೆ. ಅಯ್ಯೋ, ನಾನು ಊಟ ತಂದಿದ್ದೆ ಮರ್ತೋಯ್ತು, ನಿಮ್ಮ ಜೊತೆ ಮಾತಾಡ್ತಾ ಇರಿ ಅಂತ ಹೇಳಿ ಅವಳು ಕೂಡ ತಟ್ಟೆ ತಗೋತಾಳೆ. ನಂತರ ಅಪ್ಪನ ಜೊತೆ ಹೋಗಿದ್ರಿ ಅಲ್ವಾ ನೀವು ಫ್ಯಾಕ್ಟ್ರಿಗೆ ಅಂದಾಗ, ಹೌದು ಅಪ್ಪನ ಜೊತೆ ಫ್ಯಾಕ್ಟ್ರಿಗೆ ಹೋಗಿದ್ವಿ, ಎಷ್ಟು ಚೆನ್ನಾಗಿತ್ತು ಗೊತ್ತಾ ಮಾವನ ಜೊತೆ ಹೋಗಿದ್ದು ಫ್ಯಾಕ್ಟ್ರಿಗೆ ಅಂತ ಹೇಳ್ತಿದ್ರೆ. ನಂತರ ಈ ಕಡೆ ಮಾವ ಎಲ್ಲ ತೋಟಕ್ಕೆ ಹೋಗಿದ್ದಾರೆ ಇವತ್ತು ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ಅಮ್ಮಂಗೆ ಹುಷಾರಿಲ್ಲ ಅಂತ ಹೇಳ್ತಿದ್ರ, ನೀವೇ ಹೋಗಿ ಅಮ್ಮನ ಜೊತೆ ಮಲ್ಕೊಳಕ್ಕಾಗತ್ತಾ ಅಂತ ಹೇಳ್ತಾರೆ. ಜೊತೆಗೆ ಮಾವನ ಜೊತೆ ಏನೂ ಚೆನ್ನಾಗಾಗಿದ್ದೀರಾ, ಅತ್ತೆ ಜೊತೆ ಅಂದಾಗ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಎಲ್ಲ ಅಷ್ಟು ಬೇಗ ಆಗ್ಬಿಡುತ್ತಾ ಅಂತ ಆರಾಧನಾ ಹೇಳ್ತಾಳೆ. ನಾನು ಮಲ್ಕೋಬೇಕಾ ಅಂದಾಗ, ಹೌದ್ರಿ ಅಮ್ಮಂಗೆ ಹುಷಾರಿಲ್ಲ, ನೀವು ಕೂಡ ಹುಷಾರಾಗಿ ನೋಡ್ಕೋತೀರಾ, ಅದಕ್ಕೆ ಕೇಳ್ತಿದ್ದೀನಿ ಅಂತ ಹೇಳಿದಾಗ ಖಂಡಿತ ಸರಿ ಆಯಿತು ಅಂತ ಹೇಳ್ತಾಳೆ. Because ಅವಳು ಗೊತ್ತು ಆರಾಧನಾಗೆ ಅತ್ತೆಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ, ಏನು ಅನ್ಕೋಬೋದು ಏನು ಅಂತ. ಬಟ್ ಏನೂ ಕೂಡ ಮಾತಾಡೋಕ್ಕಾಗಲ್ಲ. ನಂತರ ಊಟ ತಿನ್ನೋಣ ಅಂತ ಹೋಗ್ತಾಳೆ. ಬಟ್ ಊಟ ಅಳಿಸೋಗಿರುತ್ತೆ. ಏನಪ್ಪ ಇದು ಊಟ ಅಳಿಸೋಗಿದೆ ಅಂತ ಅಂದ್ಕೊಂಡೆ ತಿಂತಾಳೆ. ಏನಾದ್ರು ನಾನು ಊಟ ಮಾಡಿಲ್ಲ ಅಂದರೆ ಸುಶಾಂತ್ ಅವ್ರಿಗೆ ಅನುಮಾನ ಬರುತ್ತೆ, ಅವರು ಊಟ ಮಾಡಲ್ಲ ಅಂತ. ಯಾಕ್ರಿ ಊಟ ಚೆನ್ನಾಗಿದೆ ಅಲ್ವಾ ಅಂತ ಹೇಳಿದ್ದಕ್ಕೆ ತುಂಬಾ ಚೆನ್ನಾಗಿದೆ ಅಂತ ಸುಳ್ಳು ಹೇಳ್ತಾಳೆ. ನಂತರ ಇಬ್ಬರು ಕೂಡ ಊಟ ಮಾಡ್ತಾರೆ. ನಂತರ ಸರಿ ಆಯಿತು ಅಂತ ಫೋನ್ ಇಡ್ತಾರೆ. ಎಲ್ಲ ಆದ ನಂತರ ಈ ಕಡೆ ಆರಾಧನಾ, ಆ ಅಮ್ಮು ಇದ್ದಾಗಲೇ ಅಂತ ಅಂದ್ಕೊಂಡೆ, ಇದನ್ನೆಲ್ಲ ಅವಳೇ ಮಾಡಿರೋ ಕೆಲಸ, ಅಳಿಸ್ಲು ಊಟ ಇಟ್ಟಿದ್ದಾಳೆ ನನಗೆ ಅಂತ ಅಂದ್ಕೊಂಡಿದ್ದೆ. ಹೋಗಿ ವಾಮಿಟ್ ಮಾಡಿಬಿಡ್ತಾಳೆ. ಯಾಕಂದರೆ ಅವಳಿಗೆ ಅದನ್ನು ಸಹಿಸ್ಕೊಳಕ್ಕಾಗಲ್ಲ, ಅಳಿಸ್ಲು ಊಟ ಮಾಡಿರೋದ್ರಿಂದ ಅವಳಿಗೆ ಆರೋಗ್ಯಕ್ಕೆ ತೊಂದರೆ ಆಗತ್ತೆ. ನಂತರ ಈ ಕಡೆ ಹೊರಗಡೆ ಅದೇ ಸಿಟ್ಟಲ್ಲಿ ಬರ್ತಿದ್ರೆ ಅಮ್ಮು ಎದುರಿಗೆ ಬರ್ತಾಳೆ. ಅಮ್ಮು ಎದುರಿಗೆ ಬರ್ತಿದ್ದಂಗೆ ಈ ಕಡೆ ಊಟ ಮಾಡಿದ್ಯಾ ಅಂತ ಕೇಳ್ತಿದ್ರೆ, ನನಗೆ ನೀನು ಅಲ್ಲಿ ಇದ್ದಾಗಲೇ ಅಡುಗೆ ಮನೇಲಿ ಗೊತ್ತಾಯಿತು ನೀನೇ ಕಿತಾಪತಿ ಮಾಡಿದ್ಯಾ, ಊಟನ ಬದಲಾಯಿಸಿರೋದು ನೀನೇ ಅಂತ ಅಂದಾಗ, ಪಾಪ ಅಳಿಸ್ಲೂಟನೇ ಮಾಡಿಬಿಟ್ಯಾ, ನಾನೇ ಅದನ್ನು ಇಟ್ಟಿದ್ದು ಅಂತ ಅಮ್ಮು ಹೇಳ್ತಿದ್ರೆ, ಅಳಿಸ್ಲೂಟ ಪಾಪ ನಿನಗೆಲ್ಲ ಮಾಡಿ ಅಭ್ಯಾಸ ಇರತ್ತಲ್ವಾ ಅಂದಾಗ, ಇಲ್ಲಪ್ಪ ನಮಗೆಲ್ಲ ಅಳಸ್ಲೂಟ ಮಾಡಿ ಅಭ್ಯಾಸ ಇರಲ್ಲ, ಯಾಕಂದರೆ ಅಳಸ್ಲೂಟ ಮಾಡಬೇಕು ಅಂದರೆ ಅನ್ನ ಉಳಿಬೇಕಲ್ವ, ಅನ್ನ ಉಳಿಯೋದೇ ಇಲ್ಲ, ನಮ್ಮ ಹತ್ರ ಅಷ್ಟು ದುಡ್ಡೇ ಇರಲ್ಲ, ನಾವು ಯಾವಾಗಲೂ ಎಷ್ಟು ಬೇಕೋ ಅಷ್ಟು ಮಾಡ್ಕೋತೀವಿ, ನಿಮ್ಮ ಮನೇಲೆಲ್ಲ ಅನ್ನ ಉಳಿಯತ್ತೆ, ಬಟ್ ನಮ್ಮ ಮನೇಲಿ ಅನ್ನ ಉಳಿಯೋದಿಲ್ಲ ಅಂತ ಕೌಂಟರ್ ಕೊಡ್ತಾಳೆ. ನಂತರ ಈ ಕಡೆ ಬಡವ್ರಿಗೆ ಒಂದು ಸಹಾಯ ಏನಾಗುತ್ತೆ ಗೊತ್ತಾ, ಅವ್ರಿಗೆ ಎಷ್ಟೇ ಕಷ್ಟ ಬಂದರು, ಯಾರು ಎಷ್ಟೇ ನೋವು ಕೊಟ್ಟರು ಅದನ್ನು ಅರ್ಗಿಸ್ಕೋತಾರೆ, ಸಹಿಸ್ಕೋತಾರೆ, ಅದರಿಂದ ಪುಟ್ಟಿದ್ದದ್ದು ಬರ್ತಾರೆ. ನೀನು ಏನೇ ಮಾಡಿದ್ರು ಕೂಡ ನನ್ನ ಅಲ್ಗಾಡ್ಸೋಕ್ಕಾಗೋದಿಲ್ಲ ಅಂದಾಗ, ಯಾಕೆ ಮಿಸೆ ಮಣ್ಣಿಗೆ ಬೆಂದರೂ ಕೂಡ ಮಣ್ಣಾಗಿಲ್ಲ ಅನ್ನೋ ರೀತಿ ನಿಂದನ್ನು ನೀನು ಸಮರ್ಥನೆ ಮಾಡ್ಕೋತಿದ್ಯಾ, ತುಂಬ ಕಷ್ಟ ಆಗಿರುತ್ತೆ, ಆದರೂ ಕೂಡ ಹೆವಿ ಬಿಲ್ಟಪ್ ಕೊಡ್ತಿದ್ಯಾ ಅಲ್ವಾ, ನೋಡು ನೀನೇ ಈ ಮನೆಗೆ ಬಂದು ನಿನಗೆ ಹೇಗೆ ಕಾಟ ಕೊಡ್ತಿದ್ದೀನಿ ಅಂತ. ನೀನು ನನ್ನ ವಿರುದ್ಧ ನಿಂತಿರೋದ್ರಿಂದ ನಿನ್ಗೆ ಏನಾಗಬೇಕು ಅದಾಗೆ ಆಗುತ್ತೆ. ಜೊತೆಗೆ ಈ ಅಮ್ಮು ವಿಷಯಕ್ಕೆ ಬಂದರೆ ಏನಾಗುತ್ತೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ, ಅರ್ಥ ಮಾಡ್ಕೊ ಅಂತ ಅಮ್ಮು ಆರಾಧನಾಗೆ ಹೇಳ್ತಾ ಇದ್ದಾರೆ. ಆ ಕಡೆ ರೇವತಿಯವರು ತುಂಬ ಅಪ್ಸೆಟ್ ಆಗಿದ್ದಾರೆ. ಈ ಕಡೆ ಮಹೇಶ್ ಅವರು ಬರ್ತಿದ್ದಾಗೆ ಯಾಕೆ ಏನಾಗಿತ್ತು ಅಂತ ಕೇಳಿದಾಗ, ನನ್ನ ಮಗಳು ಜೊತೆ ಮಾತಾಡೋಕ್ಕೆ ಆಗ್ತಿಲ್ಲ, ನನ್ನ ಮಗಳು ನೋಡಿ ಮಾತಾಡಿ ಎಷ್ಟು ದಿನ ಆಯಿತು ಅಂತ ಹೇಳ್ತಿದ್ರೆ ಎಲ್ಲ ಕೂಡ ನಿಮ್ಮಿಂದಾನೇ ಅಂದಾಗ ನನ್ನಿಂದ ಏನು, ನನ್ನ ಜೊತೆ ಜಗಳ ಆಡಿದ್ದು ಈಗ ಮದುವೆ ಆದ ಹೋದಾಗಿಂದಾನೇ ಅವಳು ನಿನ್ನ ಜೊತೆ ಮಾತು ಬಿಟ್ಟಿದ್ಲು, ನನ್ನಿಂದ ಅವಳಿಗೆ ಸಹಾಯ ಆಗಿದೆ ಅಷ್ಟೇ, ನನಗೆ ಹೇಳಿದೆ ಅವಳಿಗೆ ಅದೇ ಬೇಕಿತ್ತು. ವೈದ್ಯ ಬಯಸಿದ್ದು ಹಾಲು ಅನ್ನ, ರೋಗಿ ಹೇಳಿದ್ದು ರೋಗಿ ಕೇಳಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅನ್ನೋ ರೀತಿ ಅವಳಿಗೂ ಕೂಡ ನಿನ್ನಿಂದ ದೂರ ಆಗೋದು ಬೇಕಿತ್ತು, ಸಾಕಾಗಿತ್ತು ಅವಳಿಗೆ ಮನೆ, ಅದಕ್ಕೋಸ್ಕರನೇ ನಾನು ಹೇಳಿದ್ದೆ ಸಿಕ್ತು ಚಾನ್ಸು ಅಂತ ದೂರ ಆಗ್ಬಿಟ್ಲು ಅಂತ ಹೇಳ್ತಿದ್ದಾರೆ. ಇಲ್ಲ, ಆ ರೀತಿ ಇದ್ದಿದ್ರೆ ನನಗೆ ಹಾರ್ಟ್ ಆಪ್ರೇಷನ್ನ ನನ್ನ ಮಗಳು ಮಾಡಿಸ್ತಿರ್ಲಿಲ್ಲ, ಜೊತೆಗೆ ಅಷ್ಟು ಗಲಾಟೆ ಆದರೂ ನಮ್ಮಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಿಮ್ಮ ಹತ್ರ ಹೇಳಿದ್ಲು ಅಂದಾಗ, ಹೌದಾ, ಹಾಗಿದ್ರೆ ಅವಳು ನಿನ್ನನ್ನು ನೆನೆಸ್ಕೊತಿದ್ದಾಳ? ಖಂಡಿತ ಇಲ್ಲ. ಏನಾದರೂ ನಿನ್ನ ನೆನೆಸ್ಕೊತಿದ್ರೆ ಫೋನ್ ಮಾಡು, ಗೊತ್ತಾಗುತ್ತೆ ನಿನ್ನ ಮಗಳು ಬೇಕು ಅಂತ ನಿನ್ನಿಂದ ದೂರ ಆದ್ಲ ಅಥವಾ ನಿನ್ನ ಮಗಳು ನಿನ್ನ ಪ್ರೀತಿ ಮಾಡ್ತಿದ್ದಾಳ ಅಂತ ಹೇಳ್ತಾರೆ. ನಂತರ ಈ ಕಡೆ ರೇವತಿ ಅವರು ಕಾಲ್ ಮಾಡೋಕೆ ಮುಂದಾಗ್ತಿದ್ದಾರೆ ಆರಾಧನಾಗೆ. ಬಟ್ ಅಲ್ಲಿ ಆರಾಧನಾ ಅಮ್ಮು ಜೊತೆ ಕೌಂಟರ್ ಕೊಡೋದ್ರ ಮುಖಾಂತರ ನಿಂದೇನೂ ಕೂಡ ವರ್ಕೌಟ್ ಆಗೋದಿಲ್ಲ ಅಂತ ಹೇಳಿ ಮಾತಾಡ್ತಿದ್ದಾರೆ. ನಂತರ ಈ ಕಡೆ ಆರಾಧನಾ, ಪಾಪ ನಿನಗೆ ಹೊಟ್ಟೆ ಹಸುವಲ್ಲ ಏನು ತಡ್ಕೊಳಕ್ಕಾದ್ರೆ ತಾನೆ, ಆ ಶಕ್ತಿ ನಿನಗಿಲ್ಲೇ ಇಲ್ವೇ ಇಲ್ವಲ್ಲ, ಯಾವಾಗಲೂ ಮಂಜುಳಮ್ಮ ಅಡುಗೆ ಆಯಿತಾ ಹಾಗೆ ಹೀಗೆ ಅಂತ್ಯ, ಇದೆಲ್ಲ ನಿನಗೆಲ್ಲ ಅರ್ಥ ಆಗಬೇಕು ಅಂತ ಹೇಳ್ತಿದ್ದಾಳೆ. ನಂತರ ಜಟ್ಟಿ ಮೀಸಿ ಜಟ್ಟಿ ಕೆಳಗಡೆ ಬಿದ್ದರು ಮಣ್ಣಾಗಿಲ್ಲ ಅನ್ನೋ ರೀತಿ ನಡ್ಕೋತಿದ್ಯಾ ಅಂತ ಇಲ್ಲಿ ಅಮ್ಮು ಹೇಳ್ತಿದ್ರೆ, ಪಾಪ ಯಾಕೆ ನಾನು ಆಡ್ಕೊಂಡು ಖುಷಿ ಪಡೋಕೆ ಅಂತ ಬಂದೆ, ನೀನು ಆಗಿದ್ದು ಆಗ್ತಿಲ್ಲ ಅಂತ ಉರ್ಕೋತಾ ಇದೆಯಾ, ಉರಿತಾ ಇದೆಯಾ, ಸಂಕಟ ಆಗ್ತಾ ಇದೆಯಾ ಅಂತ ಹೇಳ್ತಿದ್ರೆ, ಪಾಪ ನಿನಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ ಅದಕ್ಕೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ ಅಂತ ಕೈ ಕೈ ಇಬ್ಬರು ಕೂಡ ತೋರಿಸಿ ಬೊಟ್ಟು ಮಾಡಿ ತೋರಿಸಿ ಚುಟಾಪಟಿಗಿಳಿತಾರೆ. ನಂತರ ಈ ಕಡೆ ಆ ಊಟ ಅಳಿಸಿದೆ ಅಂತ ಗೊತ್ತಿದ್ರು ನಾನು ಯಾಕೆ ಊಟ ಮಾಡಿದೆ ಅಂತ ಗೊತ್ತಾ? ನನ್ನ ಗಂಡ ನನಗೋಸ್ಕರ ಊಟ ಮಾಡೋದಕ್ಕೆ ಕಾಯ್ತಿದ್ರು, ಅವ್ರ ಮನಸ್ಸಿಗೆ ಬೇಜಾರು ಆಗಬಾರ್ದು ಅಂತ. ನಾನು ಅಳಿಸಿರೋ ಊಟ ಮಾಡ್ತೀನಿ ಅಂದರೆ ಅವ್ರು ಸಹಿಸ್ಕೋತಾರ, ಅದಕ್ಕೆ ಅವ್ರ ಮನಸ್ಸಿಗೆ ನೋವಾಗಬಾರ್ದು ಅಂತ ಗೊತ್ತಿರೋದ್ರಿಂದ ನಾನು ಆ ರೀತಿ ಅಳಿಸ್ಲು ಊಟ ಮಾಡದೆ ಹೊರತು ನಿನ್ನನ್ನು ಗೆಲ್ಸೋಕೆ ಅಂತ ಮಾತ್ರ ಅನ್ಕೋಬೇಡ. ನೀನು ಏನೇ ಮಾಡಿದ್ರೂ ಕೂಡ ನನ್ನ ಹತ್ರ ನಿನ್ನ ಆಟ ಏನೂ ಕೂಡ ನಡೆಯೋದಿಲ್ಲ ಅಂತ ಕೌಂಟರ್ಗೆ ಕೌಂಟರ್ ಕೊಟ್ಟು ಆರಾಧನಾ ಮಾತಾಡ್ತಾಳೆ. ಜೊತೆಗೆ ನೀರನ್ನು ತಗೊಂಡು ನೀರು ಕುಡಿಸೋದಷ್ಟೇ ಬಾಕಿ ನಮ್ಗೆ ಗೊತ್ತಿರೋದು ಅಂತ ಹೇಳಿ ಅವಳ ಮುಖದ ಮುಂದೆನೇ ಬಾಗಿಲು ಹಾಕೋತಾಳೆ. ಇದರಿಂದ ಅಮ್ಮಗೆ ಅವಮಾನ ಆಗತ್ತೆ, ಹುಚ್ಚಿಡಿತದೆ, ಏನು ಮಾಡಿದ್ರು ಕೂಡ ಈ ರೀತಿ ನಡ್ಕೋತಿದ್ದಾಳಲ್ಲ, ಇಲ್ಲಿಗೆ ನಿಲ್ಲೋದಿಲ್ಲ ಕಣ, ನೋಡು ನಿನ್ಗೆ ಏನು ಮಾಡ್ತೀನಿ ಅಂತ, ನಿನ್ನ ಬದುಕೆ ಸರ್ವನಾಶ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಆ ಕಡೆ ರೇವತಿಯವರು ಇಲ್ಲ, ನನ್ನ ಮಗಳಿಗೆ ನಾನು ಕಾಲ್ ಮಾಡೋದಿಲ್ಲ, ಪಾಪ ಹೇಗೋ ಖುಷಿಯಾಗಿದ್ದಾಳೆ, ನನ್ನ ಮನೆ ಕಷ್ಟ ಹೇಳಿ ಅವಳಿಗೆ ಮತ್ತಷ್ಟು ನೋವು ಮಾಡಿ ಚಿಂತೆಗೀಡು ಮಾಡೋದಿಲ್ಲ, ಹೇಗೋ ಇಲ್ಲಿ ಕಷ್ಟ ಅನುಭವಿಸ್ತಿದ್ಲು, ಅಲ್ಲಾದರೂ ಖುಷಿಯಾಗಿದ್ದಾಳೆ, ಖುಷಿಯಾಗಿರಲಿ ಅಂತ ಅನ್ಕೋತಾರೆ. ಯಾಕೆ ಕಾಲ್ ಮಾಡ್ತೀನಿ ಅಂತದ್ದೆ, ಯಾಕೆ ಕಾಲ್ ಮಾಡೋಕೆ ಧೈರ್ಯ ಬರ್ತಿಲ್ವಾ, ಯಾಕೆ ನಿನ್ನ ಮಗಳು ನಿನ್ನ ಜೊತೆ ಮಾತಾಡೋದಿಲ್ಲ ಅಂತಾನ ಅಂದಾಗ, ಇಲ್ಲ ನನ್ನ ಮಗಳು ಅಲ್ಲಾರು ಖುಷಿಯಾಗಿದ್ದಾಳೆ, ಈ ಮನೇಲಿ ಇದ್ದಷ್ಟು ದಿನ ಕೂಡ ಅವಳು ಸಂಕಟ ಪಡ್ತಿದ್ಲು, ಅಲ್ಲಾದರೂ ಚೆನ್ನಾಗಿರಲಿ, ನನ್ನ ಕಷ್ಟ ಹೇಳಿ ಅವಳ ಮನಸ್ಸಿಗೆ ಹರ್ಟ್ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ ಅಂತಾರೆ. ಏನು ಮಾಡ್ತಿದ್ದೆ, ಅವಳನ್ನ ಕೋಡೆಗೆ ಇಟ್ಕೊಂಡು ಗುದ್ದುತ್ತಿದ್ನೋ, ತಲೆ ಮುಂದೆಲ್ಲ ಇಟ್ಕೊಂಡು ಹೊಡೆದಾಕ್ತಿದ್ನೋ, ಅಥವಾ ಕುತ್ತಿಗೆ ಹಿಸಕ್ತಿದ್ನೋ, ಏನು ಕಷ್ಟ ಕೊಡ್ತಿದ್ದೆ ನಾನು ಅವಳಿಗೆ ಅಂತ ಅಂದಾಗ, ಅವಳ ಯಾವನ್ನದು ಕುಡ್ಕನ್ ಜೊತೆ ಮದುವೆ ಮಾಡೋಕೆ ನೋಡಿದ್ರಲ್ಲ, ಒಂದು ಮಾತಾದರೂ ನಿಲ್ಲಿಸ್ಬೇಕು ಅಂತ ಅನ್ಕೊಂಡ್ರ? ಇಲ್ಲ ಅಲ್ವಾ? ನಿಮ್ಮ ಮಗಳ ವಿಷಯದಲ್ಲಿ ಅಂದಾಗ ನನ್ನ ಮಗಳ ವಿಷಯಕ್ಕೆ ಬರಬೇಡ. ನಿನ್ನ ಮಗಳೇನು ಅಲ್ಲಿ ಆರಾಮಾಗಿ ಚೆನ್ನಾಗಿದ್ದಾಳೆ ಅಂತ ಯೋಚನೆ ಮಾಡ್ಕೊಂಡು ಒಂದು ಫೋನ್ ಮಾಡಿದ್ರೆ ನನ್ನ ಮಗಳು ಚಿಂತೆ ಮಾಡಿಬಿಡ್ತಾಳೆ, ಅವಳ ಜೀವನ ಹಾಳಾಗಬಾರ್ದು ಅಂತ ಅಂದ್ಕೊಂಡು ಫೋನ್ ಮಾಡೋಕ್ಕೆ ಹೋಗ್ತಿಲ್ಲ ಅಲ್ವಾ? ನನ್ನ ಮಗಳ ಕತೆ ನೋಡೋದು ಗೊತ್ತು, ಆದರೆ ನಿನ್ನ ಮಗಳು ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ನೆಮ್ಮದಿ ಆಗಿರೋಕಂತೂ ನಾನು ಬಿಡೋನೇ ಅಲ್ಲ ಅಂತ ಮಹೇಶ್ ಅವರು ಖಡಕ್ಕಾಗಿ ಹೇಳಿ ಹೋಗ್ತಿದ್ರೆ ಏನು ಮಾಡೋದು ಅಂತ ರೇವತಿ ಅವರು ಯೋಚನೆ ಮಾಡ್ತಿದ್ದಾರೆ. ಆ ಕಡೆ ಆರಾಧನಾ ರೂಮ್ಗೆ ಹೋಗ್ತಾಳೆ. ಈ ಕಡೆ ಸುಶಾಂತ್ ಹೊರಗಡೆ ಬಂದು ಚಂದ್ರ ನೋಡ್ತಾ, ಈ ಚಂದ್ರ ನೋಡ್ತಿದ್ರೆ ಆರಾಧನಾ ಅವರೇ ನೆನಪಾಗ್ತಿದ್ದಾರೆ. ಮೊದಲು ಅವ್ರ ಜೊತೆ ಮಾತಾಡಬೇಕು ಅಂತ ಮತ್ತೆ ಆರಾಧನಾಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದೆ, ಈಗ ತಾನೇ ಗುಡ್ ನೈಟ್ ಹೇಳಿ ಹೋದ್ರಿ, ಮತ್ತೆ ಕಾಲ್ ಮಾಡಿದ್ರ ಅಂತಿದ್ರೆ ನಿಮ್ಮ ಜೊತೆ ಮಾತಾಡಬೇಕು ಅಂತ ಅಂದ್ಕೊಂಡು ಹೊರಗಡೆ ಬಂದಿದ್ದೀನಿ ಅಂತ ಹೇಳಿದಾಗ, ನೀವು ಆಗ ಒಳಗಡೆ ಇದ್ರಲ್ವಾ ಅಂದಾಗ ಬೆಂಗಳೂರಿಗೆ ಬಂದಿದ್ದೀನಿ ಅಂತ ಹೇಳ್ಬಿಡ್ತಾರೆ. ಬೆಂಗಳೂರಿಗೆ ಬಂದ್ರ ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂದಾಗ ಹೊರಗಡೆನೇ ಇದ್ದೀನಿ ಬನ್ನಿ ಅಂತ ಹೇಳ್ತಾರೆ. ಫುಲ್ ಖುಷಿಯಿಂದ ಆರಾಧನಾ ಸುಶಾಂತ್ ವಾಪಸ್ ಬಂದಿದ್ದಾರೆ ಅಂತ ಅಂದ್ಕೊಂಡಿದ್ದೆ. ಹೊರಗಡೆ ಬರ್ತಾಳೆ, ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ ಅಂದಾಗ ಅಲ್ಲೇ ಇದ್ದೀನಿ ನೋಡಿ ಅಂತ ಹೇಳ್ತಿದ್ದಾನೆ ಸುಶಾಂತ್. ಏನು ತಮಾಷೆ ಮಾಡ್ತಿದ್ರ ನನ್ನ ಜೊತೆ ಅಂತ ಹೇಳ್ತಿದ್ರ ರೀ, ಮೇಲ್ಗಡೆ ನೋಡಿ ಚಂದ್ರ ಕಾಣಿಸ್ತಿದ್ದಾನಲ್ವ, ನಾನು ಇಲ್ಲಿ ಚಂದ್ರನೇ ನೋಡ್ತಿದ್ದೀನಿ ಅಂದಮೇಲೆ ನೀವು ಚಂದ್ರನೇ ನೋಡ್ತಿದ್ದೀರಾ ಅಲ್ವಾ, ಅದೇ ಚಂದ್ರನ ಅಂತ ಹೇಳಿ ಕವಿ ಥರ ಮಾತಾಡ್ತಿದ್ದಾರೆ. ಯಾವಾಗ ಕವಿ ಆದರೆ ನೀವು ಅಂತ ಆರಾಧನಾ ಕೇಳ್ತಿದ್ರೆ, ಯಾವಾಗ ನಿಮ್ಮ ಪ್ರೀತಿಲಿ ಬಿದ್ನೋ ಆಗಲೇ ನಾನು ಕವಿ ಆದೆ ಅಂತ ಒಬ್ಬ ಕವಿಗಾರನ್ ಥರ ಮಾತಾಡೋಕೆ ಶುರು ಮಾಡ್ತಿದ್ದಾರೆ. ಇಬ್ಬರು ಕೂಡ ಪ್ರೀತಿಯಿಂದ ಮಾತಾಡ್ತಾ ಇಡೀ ನೈಟ್ ಹಾಗೆ ಕಳೀತಿದೆ. ಹಾಗಿದ್ರೆ ಮುಂದೆ ಏನಾಗತ್ತೆ, ಏನು ಮಾಡ್ಬೋದು ಮಹೇಶ್ ಮತ್ತು ಹಾಗೆ ಈ ಕಡೆ ಅಮ್ಮು ಸೇರಿಕೊಂಡು ಅನ್ನೋದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.